ವರಿಷ್ಠರನ್ನ ಭೇಟಿಯಾಗಿದ್ದೆ, ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರನ್ನ ಭೇಟಿಯಾಗಿದ್ದೆ ಮತ್ತು ಇದೆಲ್ಲ ಬೆಳಗಾವಿ ಲೋಕಸಭಾ ಟಿಕೆಟ್ ಸಲುವಾಗಿ ಮಾತಾಡಿದ್ದೇನೆ. ಮತ್ತು ಸ್ಥಳೀಯವಾಗಿ ಯಾರ್ಯಾರು ಪ್ರಮುಖ ನಾಯಕರಿದ್ದಾರೆ, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು, ಎಲ್ಲರ ಜೊತೆ ಸಮಾಲೋಚನೆ ಆಗಿದೆ ಮತ್ತು ಎಲ್ಲರಿಗೂ ಸಹಿತ ವಿಶ್ವಾಸ ತೆಗೆದುಕೊಳ್ಳುವಂಥ ಕೆಲಸ ನಾವು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅಂತಿಮವಾಗಿ ಎಲ್ಲವನ್ನು ಚರ್ಚೆ ಮಾಡಿಕೊಂಡು ಬಹುಶಃ ಇವತ್ತು, ನಾಳೆ, ನಾಡ್ದೊಳಗೆ ಒಂದು ಇವತ್ತಾದ್ರು ನಾಳೆ ಮತ್ತೊಮ್ಮೆ ಚುನಾವಣಾ ಏನೊಂದು ಕಮಿಟಿ ಇದೆ ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ, ಅವರು ಸಭೆಯನ್ನು ಕರೆದು ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ತಾರೆ. ಹೀಗಾಗಿ ಒಂದು ಸರಿಯಾದಂಥ ಒಂದು ಯೋಗ್ಯವಾದಂಥ ನಿರ್ಧಾರ ಆಗೇ ಆಗ್ತದೆ, ಪಾಸಿಟಿವ್ ಆದಂಥ ನಿರ್ಧಾರ ಆಗ್ತದೆ. ಹೀಗಾಗಿ ನನಗೆ ಅವ್ರ ಜೊತೆ ಮಾತಾಡಿದಾಗ ನನಗೆ ಎಲ್ಲ ರೀತಿಯ ಸಮಾಧಾನ.
ಯಾವಾಗ ಘೋಷಣೆ ಆಗುತ್ತೆ ಸರ್ ಟಿಕೆಟ್?
ಬಹುಶಃ ನಾಳೆ ಅಥವಾ ನಾಡ್ದಾಗ್ಬೋದು.
ಟಿಕೆಟ್ ತಪ್ಪಿಸ್ಲಿಕ್ಕೆ ಬಹಳಷ್ಟು ಜನ ರಣತಂತ್ರ, ಒಳತಂತ್ರ, ಏನು ಸರ್ ಗೊತ್ತಾಗ್ತದೆ, ಏನಾಗ್ತದೆ ಅಂತ?
ಇಲ್ಲ, ಅದ್ರ ಬಗ್ಗೆ ನಾನೇನು ಈ ಕಮೆಂಟ್ ಮಾಡಕ್ಕೆ ಹೋಗೋದಿಲ್ಲ. ಅಂತಿಮವಾಗಿ ಪಕ್ಷ ತೀರ್ಮಾನ ಆದಮೇಲೆ ಎಲ್ಲರಿಗೂ ಗೊತ್ತಾಗ್ತದೆ. ಮತ್ತು ಬೆಳಗಾವಿಯಲ್ಲಿರ್ತಕ್ಕಂಥ ಎಲ್ಲ ನಾಯಕರನ್ನು ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಎಲ್ಲರ ಒಂದು ಸಹಕಾರ ಒಗ್ಗಟ್ಟಿದ್ದಾಗ ಚುನಾವಣೆ ನಾವು ಎದುರಿಸಲಿಕ್ಕೆ ಸಾಧ್ಯತೆ.
ಅಲ್ಲ, ಸಿಟ್ಟು ಮೇಲೆ ಸಿಟ್ಟ ಅಥವಾ ಸೇಡು ಸರ್, ಯಾರು ಟಿಕೆಟ್ ತಪ್ಪಿಸ್ಲಿಕ್ಕೆ
ಸರ್, ತಮ್ಮ ಸರ್, ಮೊನ್ನೆ ನೀವು
ಮಾತಾಡಿ, ಎಲ್ಲರಿಗೂ ಮಾತಾಡಿ.
ಮಾತಾಡಿದ್ರಂತೆ.
ಮತ್ತು ಇವತ್ತು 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 ಮಧ್ಯಾಹ್ನ ಕೋರೆಯವರಾಗಲಿ, ಅಲ್ಲಿ ಅಭಯ್ ಪಾಟೀಲ್ ಆಗಲಿ, ಈರಣ್ಣ ಕಡಾಡಿ ಆಗಲಿ, ಅಥವಾ ಕವಟಗಿ ಮಠವರಾಗಲಿ, ಅಥವಾ ಇನ್ನೂ ಹಲವಾರು ನಾಯಕರಿದ್ದಾರೆ.
ಮತ್ತೆ ಅವ್ರ ಅವ್ರ ಬಣದವ್ರೇ
ನಮ್ಮ ಇವನ್ ನಗರದ ಮಾಜಿ ಶಾಸಕರಿರ್ಬೋದು, ಎಲ್ಲರ ಜೊತೆ ನಾನು ಮಾತಾಡಿದ್ದೇನೆ. ಎಲ್ಲರೂ ಇಲ್ಲ, ಪಕ್ಷ ಏನು ತೀರ್ಮಾನ ತೆಗೆದುಕೊ ಪ್ರಕಾರ ನಡ್ಕೊಳ್ಳೋಣ ಅಂತ ಮಾತಾಡಿದ್ರು.
ಮತ್ತೆ ಯಾಕೆ ಬೆಂಗಳೂರು ಬೆಂಗಳೂರು ತಮಗೆ ಸಿಗಬಹುದು ಅನ್ನೋ ವಿಶ್ವಾಸ ಇದೆ.
ಸರ್, ಈಗ ಇನ್ನೊಂದು ಬೆಂಗಳೂರು ಬೆಂಗಳೂರು ಯಾಕೆ ಸರ್ ಅವ್ರದ್ದು?
ನೋಡಿ, ಅದು ಯಾವಾಗಲೂ ನಾವು ಪಾಸಿಟಿವ್ ಆಗಿ ವಿಚಾರ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಒಂದು ಸರಿಯಾದ ಯೋಗ್ಯ ನಿರ್ಧಾರವನ್ನು ಕೈಕೊಂತಾರೆ ಅನ್ನುವಂಥ ವಿಶ್ವಾಸ.
ಅಲ್ಲ ಸರ್, ಈಗ ಲಾಸ್ಟ್ ಟೈಮ್ ನನಗೆ ಬೆಳಗಾವಿ ಟಿಕೆಟ್ ಅಂತ ಅನ್ನೋ ಮಾತು, ಈಗ ಮತ್ತೆ ಯಾಕೆ ಸ್ವಲ್ಪ?
ಇಲ್ಲ ಅಂದ್ರೆ ಏನಾಗುತ್ತದೆ, ಅಂತಿಮವಾಗಿ ಅಲ್ಲಿ ಚುನಾವಣಾ ಕಮಿಟಿಯವರು ಘೋಷಣೆ ಮಾಡುವವರಿಗೆ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅದ್ರ ಬಗ್ಗೆ ಇಂಟರ್ನಲ್ ಏನೇನು ಚರ್ಚೆ ಆಗಿದೆ ಅದನ್ನ ಇಲ್ಲಿ ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಆ ವಿಶ್ವಾಸ ಇದೆ ಸರ್ ತಮಗೆ?
ಆ ವಿಶ್ವಾಸ ಇದೆ ಡೆಫಿನೆಟ್ಲಿ.
ಸರ್, ಇನ್ನೊಂದು ಅಲ್ಲ, ಈಗ ಇನ್ನೊಂದು ಏನಂದ್ರೆ, ಈಗ Haveri ಶೆಟ್ಟರು ಅಥವಾ ಈಗೇನು ಆ, Eshwarappa ಅವರ ಪುತ್ರನಿಗೆ ಒಂದು ಸಾಧ್ಯತೆಗಳಿದಾವ ಅನ್ನೋ ಒಂದು ಮಾತು ಚರ್ಚೆ ಬರ್ತಾ ಇದೆ,
ಬದಲಾವಣೆ ಮಾಡ್ತಾರೆ.
ಬದಲಾವಣೆ.
ಬದಲಾವಣೆ ಮಾಡುವಂತ ಸಾಧ್ಯತೆ, ಕ್ಷೇತ್ರ ಬದಲಾವಣೆ.
ಇಲ್ಲ, ನನಗೆ ಅದು ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನನಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಎಸ್,
ಯಾರು ಸರ್ ವಿರೋಧಿ ಬಣ ಯಾವ ಸರ್ ನಿಮ್ ಇಷ್ಟೊಂದು?
ಆಗ್ಲಿ
ಅದು ಚುನಾವಣೆ ಆದ್ಮೇಲೆ ರಿವೀಲ್ ಮಾಡ್ತಾರೆ.
ಆಗ್ಲಿ.
ಲೋಕಲ್ನವ್ರನ್ನ ಒಂದು ಸಣ್ಣ.
ಹಲೋ, ಹಾಂ ಹಾಂ ಆಯ್ತು.